Ajit Zone Private Limited. ಯಾಕೆ ಒಂದೇ ಬ್ರಾಂಡ್ ಕಾನ್ಸೆಪ್ಟ್ ನಡೀತಾ ಇದೆ. ನೀವು ಯಾವ್ದು ಪ್ರಾಡಕ್ಟ್ ತಗೊಳ್ತೀರಾ, ಒಂದಿಲ್ಲ ಎರಡಿಲ್ಲ, ಆಲ್ ಓವರ್ 2000+ ಸ್ಯಾಂಪ್ಲಿಂಗ್ ನಾನು ರೆಡಿ ಮಾಡಿದ್ದೀನಿ. ಅದು 2000+ ಸ್ಯಾಂಪ್ಲಿಂಗ್ ಅಲ್ಲಿ ಕೂಡ ನೀವು ನೋಡ್ತೀರಾ, ಒಂದೇ ಬ್ರಾಂಡ್ ಒಂದೇ ಟ್ಯಾಗ್ದು ಕಾನ್ಸೆಪ್ಟ್ ನಡೀತಾ ಇದೆ. ನ್ಯೂ ನ್ಯೂ ಕಾನ್ಸೆಪ್ಟ್ ಮತ್ತೆ ನ್ಯೂ ನ್ಯೂ ಡಿಸೈನ್ಸ್ ಅಲ್ಲಿ ಕಟ್ ವರ್ಕ್ ಅಲ್ಲಿ ಪ್ಯಾಟರ್ನ್ ಮತ್ತೆ ಆಲ್ ಸರೋಸ್ಗಿ ಮತ್ತೆ ಸ್ಟೋನ್ ವರ್ಕ್ ಅಲ್ಲಿ ಆ ತರ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಅದ್ರದ್ದು ಕಾನ್ಸೆಪ್ಟ್ ಏನಿದಾವೆ ಅಂದ್ರೆ ನಾನು ಹೇಳ್ತೀನಿ ನಿಮ್ಗೆ. ಕಾನ್ಸೆಪ್ಟ್ ಏನಿದೆ ಅಂದ್ರೆ only for white pearl stone work concept. Around of sleeves ನೋಡ್ತೀರಾ ಅಂದ್ರೆ 1.5 kg. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private Limited ಇಂದ. ಈದ್ ರಂಜಾನ್ ಬರ್ತಾ ಇದೆ, ಈದ್ದು ಚಾಂದ್ ನೋಡ್ಬೇಕಾಗಿದೆ. ಎಲ್ಲಿ ಬರಬೇಕು? Ajit Zone Private Limited ಅಲ್ಲಿ ಬರಬೇಕು. ಯಾಕೆ ಆ ತರ ಕಲೆಕ್ಷನ್ ಮತ್ತೆ ಆ ತರ ಕ್ರಿಯೇಷನ್ ನಾನು ತಗೊಂಡ್ ಬಂದಿದ್ದೀನಿ. ರಂಜಾನ್ದು ಚಾಂದ್ 2 ತಿಂಗಳು ಆದ್ಮೇಲೆ ನೀವು ನೋಡ್ತೀರಾ, ಬಟ್ Ajit Zone ಅಲ್ಲಿ 1 ತಿಂಗಳು 2 ತಿಂಗಳು ಮುಂಚೆನೆ ಲಾಂಚ್ ಮಾಡಿದ್ದಾರೆ Ajit Zone. ಯಾಕೆ ಆ ತರ ಪೀಸಸ್ ರಂಜಾನ್ ಅಲ್ಲಿ ಚಾಂದ್ ಕಾನ್ಸೆಪ್ಟ್ ಅಲ್ಲಿ ಅರೌಂಡ್ 10,000+ ಸ್ಟೋನ್ ಮತ್ತೆ ಡೈಮಂಡ್ ವರ್ಕ್ ಕಾನ್ಸೆಪ್ಟ್ ಇದಾವೆ. ನೀವು ಸ್ಲೀವ್ಸ್ ಅಪ್ ಟು ಬಾಟಮ್ ತಕ್ಷಣ ನೋಡ್ತಾ ಇದ್ದೀರಾ, all over work, hand work ಮತ್ತೆ ಡಿಸೈನರ್ ಕಾನ್ಸೆಪ್ಟ್ ರಂಜಾನ್ ಮತ್ತೆ ಇದು ಕಾನ್ಸೆಪ್ಟ್ ರೆಡಿ ಆಗಿದೆ. ಆ ತರ ಕಾನ್ಸೆಪ್ಟ್, ಆ ತರ ಡಿಸೈನ್ಸ್ಗಳು ನೀವು ಆಲ್ ಓವರ್ ಬಾಟಮ್ ನೋಡ್ತಾ ಇದ್ದೀರಾ, ಬಾಟಮ್ ಫುಲ್ ಹೆವಿ. ಮತ್ತೆ ಒಂದೊಂದು ಪೀಸ್ದು ವೇಟ್ ತೂಕ ಹೇಳಿದ್ರೆ ಅರೌಂಡ್ 1.5 kg ಇಂದ 2-2 kg ಪೀಸಸ್ದು ವೇಟ್ ಇದಾವೆ. ಏನ್ ಪೀಸಸ್ ಅಲ್ಲಿ ಫ್ರಂಟ್ ಅಲ್ಲಿ ಜಾನ್ ಇದಾವೆ, ಅದ್ರದ್ದು ದುಪಟ್ಟ ನೋಡಿದ್ರೆ ನೀವು ಹೇಳ್ತೀರಾ ಸರ್ ಏನ್ ಐಟಮ್ ತಗೊಂಡ್ ಬಂದಿದ್ದೀರಾ. ಆ ತರ ಕ್ರಿಯೇಷನ್ ಕಟ್ ವರ್ಕ್ ಅಲ್ಲಿ ಓನ್ಲಿ ಫಾರ್ ಜರ್ಕನ್ ಮತ್ತೆ ಡೈಮಂಡ್ ವರ್ಕ್ ಅಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟ್ ಮತ್ತೆ ನ್ಯೂ ನ್ಯೂ ಡಿಸೈನ್ಸ್ ಅಲ್ಲಿ ಕಟ್ ವರ್ಕ್ ಅಲ್ಲಿ ಪ್ಯಾಟರ್ನ್ ಮತ್ತೆ ಆಲ್ ಸರೋಸ್ಗಿ ಮತ್ತೆ ಸ್ಟೋನ್ ವರ್ಕ್ ಅಲ್ಲಿ ಆ ತರ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಬಟ್ ಅದು ಓನ್ಲಿ ಫಾರ್ ಇರೋದು ಸ್ಪೆಷಲ್ ಯಾರಿಗೆ? ರಂಜಾನ್ ಸ್ಪೆಷಲ್ ಅಲ್ಲಿ ಕಾನ್ಸೆಪ್ಟ್ ಇದಾವೆ. ಅದು ಎಲ್ಲ ಪೀಸಸ್ ನಿಮ್ಗೆ ಬುಟೀಕ್ ಮತ್ತೆ ಶೋರೂಮ್ ಲೆವೆಲ್ ಆರ್ಟಿಕಲ್ಗಳು ಅಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ Ajit Zone ಇನ್ನೂ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿದ್ದಾರೆ, ಫ್ರಾಂಚೈಸಿ ಬೇಸ್. ಯಾರಿಗೆ ಫ್ರಾಂಚೈಸಿ ಕೂಡ ಬೇಕಾಗಿದೆ, ಏನ್ Ajit Zoneದು ಫರ್ಮ್ ಅಲ್ಲಿ ಸೂರತ್ ಅಲ್ಲಿ ಇದಾವೆ, ನಿಮ್ಗೆ ನಿಮ್ ಮನೆಗೆ, ನಿಮ್ ಹಳ್ಳಿಗೆ, ನಿಮ್ ಊರಿಗೆ ಸ್ಟಾರ್ಟ್ ಮಾಡ್ಬೇಕಾಗಿದೆ. Ajit Zoneದು ಟೀಮ್ ಹೆಂಗ್ ವರ್ಕ್ ಮಾಡ್ತಾ ಇದ್ದಾರೆ ಆ ತರ ನಿಮ್ಗೆ ಸೆಟಪ್ ಮಾಡಿ ಸೆಕೆಂಡ್ Ajit Zone trend ಅಂದ್ರೆ ಹೆಸರು ಬರುತ್ತೆ. ಅದು ಎಲ್ಲ ಸ್ಟಾರ್ಟ್ ಮಾಡ್ಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಫ್ರಾಂಚೈಸಿ ಡಿಪಾರ್ಟ್ಮೆಂಟ್ಗೆ ನೀವು ಹೇಳಿ, ಅವ್ರು ನಿಮ್ಗೆ ಪೂರ್ತಿ ಇನ್ಫಾರ್ಮೇಶನ್ ಕೊಡ್ತಾರೆ. ಏನೇನ್ ಕಾನ್ಸೆಪ್ಟ್ ಇದಾವೆ, 3 ಫಾರ್ಮೇಟ್ ಅಲ್ಲಿ ನಡೀತಾ ಇದಾವೆ Ajit Zone franchise base ಅಲ್ಲಿ. ಆ ತರ ಕ್ರಿಯೇಷನ್ ಓನ್ಲಿ ಫಾರ್ ಅದ್ರದ್ದು ಕಾನ್ಸೆಪ್ಟ್ ಏನಿದಾವೆ ಅಂದ್ರೆ ನಾನು ಹೇಳ್ತೀನಿ ನಿಮ್ಗೆ. ಕಾನ್ಸೆಪ್ಟ್ ಏನಿದೆ ಅಂದ್ರೆ only for white pearl stone work concept. Around of sleeves ನೋಡ್ತೀರಾ ಅಂದ್ರೆ 1.5 kg plus weight ಇರೋದು. ಯಾಕೆ ಅದು ನೀವು ತೂಕ ನೋಡ್ತಾ ಇಲ್ಲ, ನಿಮ್ಗೆ ವಿಡಿಯೋಲಿ ಏನ್ ಕಾಣಿಸ್ತಾ ಇದೆ, ಬಟ್ ರಿಯಲ್ ಪೀಸ್ ಅಲ್ಲಿ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ ನೋಡಿ. ಪ್ಯಾಟರ್ನ್ ಆ ತರ work, hand work, pearl work, designer concept. ಮತ್ತೆ ಎರಡು ಕಡೆ ಸ್ಲೀವ್ಸ್ ಅಲ್ಲಿ ವರ್ಕ್, ಫ್ರಂಟ್ ಅಂಡ್ ಬ್ಯಾಕ್. ಮತ್ತೆ ಕೆಳಗಡೆ ಪ್ಲಾಜೋ ಕೂಡ ನೀವು ನೋಡ್ತೀರಾ ಅಂದ್ರೆ all over palazzo heavy diamond work ಅಲ್ಲಿ, ಮತ್ತೆ ಬಾರ್ಡರ್ ವರ್ಕ್. ಮತ್ತೆ ಅದರದ್ದು ದುಪಟ್ಟ ನೋಡಿದ್ರೆ ದುಪಟ್ಟ ಕೂಡ ಫುಲ್ ಫ್ಯಾನ್ಸಿ ಆಗಿ ನಾನು ಕೊಟ್ಟಿದ್ದೀನಿ. ಆ ತರ ಡಿಸೈನ್ಸ್ಗಳು, ಆ ತರ ಮಾರ್ಕೆಟ್ ಅಲ್ಲಿ ಸಿಗೋ ಐಟಮ್, ಯುನಿಕ್ ಕಲೆಕ್ಷನ್ ಮತ್ತೆ ಯುನಿಕ್ ಡಿಸೈನ್ಸ್ಗಳು ನಿಮ್ಗೆ ಓನ್ಲಿ ಫಾರ್ ಪ್ರಿಪೇರ್. ನಿಮ್ಗೆ 10 ವಿಡಿಯೋ ಇಲ್ಲ, 100 ವಿಡಿಯೋ ಯೂಟ್ಯೂಬ್ ಅಲ್ಲಿ ನೋಡಿ, 100 ವಿಡಿಯೋ ನಿಮ್ಗೆ ವ್ಲಾಗರ್ಸ್ ಮಾಡ್ತಾರೆ, ಅದು ನೋಡಿ. ಅದು ಆದ್ಮೇಲೆ ಥಿಂಕ್ ಮಾಡಿ, ಆ ತರ ಪ್ರಾಡಕ್ಟ್ ಎಲ್ಲಿ ನೋಡಿದ್ದೀನಿ? ಯಾರೂ ತೋರ್ಸಲ್ಲ ನಿಮ್ಗೆ. ಯಾಕೆ ತೋರ್ಸಲ್ಲ? ಅದು ಮ್ಯಾನುಫ್ಯಾಕ್ಚರಿಂಗ್ ಕಾನ್ಸೆಪ್ಟ್ ಇಲ್ಲ. ನೀವು Ajit Zoneದು ಯಾವ್ದು ಪ್ರಾಡಕ್ಟ್ ತಗೊಳ್ತೀರಾ, ಬ್ಲ್ಯಾಕ್ ಬ್ಯೂಟಿ ತಗೊಳ್ತೀರಾ, ಇಲ್ಲಾಂದ್ರೆ ಯಾವ್ದು ಕಾನ್ಸೆಪ್ಟ್ ತಗೊಳ್ತೀರಾ, ಒಂದೇ ಬ್ರಾಂಡ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಏನ್ Ajit Zone Private Limited. ಯಾಕೆ ಒಂದೇ ಬ್ರಾಂಡ್ ಕಾನ್ಸೆಪ್ಟ್ ನಡೀತಾ ಇದೆ. ನೀವು ಯಾವ್ದು ಪ್ರಾಡಕ್ಟ್ ತಗೊಳ್ತೀರಾ, ಒಂದಿಲ್ಲ ಎರಡಿಲ್ಲ, ಆಲ್ ಓವರ್ 2000 ಪ್ಲಸ್ ಸ್ಯಾಂಪ್ಲಿಂಗ್ ನಾನು ರೆಡಿ ಮಾಡಿದ್ದೀನಿ. ಅದು 2000 ಪ್ಲಸ್ ಸ್ಯಾಂಪ್ಲಿಂಗ್ ಅಲ್ಲಿ ಕೂಡ ನೀವು ನೋಡ್ತೀರಾ, ಒಂದೇ ಬ್ರಾಂಡ್ ಒಂದೇ ಟ್ಯಾಗ್ದು ಕಾನ್ಸೆಪ್ಟ್ ನಡೀತಾ ಇದೆ. ಏನ್ ರೇಂಜ್ ಆ ಕಂಪನಿದು, ಏನ್ ಕಾನ್ಸೆಪ್ಟ್ ಇದೆ, ಯಾರು ನಿಮ್ಗೆ ಅದು branding, logo concept, modelling videos ಯಾರು ತೋರ್ಸಲ್ಲ. ಬಟ್ ರಿಯಲ್ ಮ್ಯಾನುಫ್ಯಾಕ್ಚರ್ ಯಾರು ಇರ್ತಾರೆ, ಸಿಂಗಲ್ ಸಿಂಗಲ್ ಪೀಸ್ ಮತ್ತೆ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾರೆ. ಏನ್ ವರ್ಕ್ ಇದ್ದಾವೆ, ಏನ್ ಕಾನ್ಸೆಪ್ಟ್ ಇದ್ದಾವೆ, ಅದು ಎಲ್ಲ ಪ್ಯಾಟರ್ನ್ಸ್ ನಿಮ್ಗೆ ತೋರಿಸ್ತಾರೆ. ಇವಾಗ ಅದು ಸ್ಲೀವ್ಸ್ ನೋಡಿ. ಫಸ್ಟ್ ಪೀಸ್ ಗೆಟಪ್ ಬೇಡ, ನೀವು ಸ್ಲೀವ್ಸ್ ಗೆಟಪ್ ನೋಡಿ. ಆ ಸ್ಲೀವ್ಸ್ ಅಲ್ಲಿ all over zircon work, cut work ಅಲ್ಲಿ ಸ್ಲೀವ್ಸ್, ಮತ್ತೆ ಫುಲ್ ಸ್ಲೀವ್ಸ್ ವರ್ಕ್ ಅಲ್ಲಿ. ಮತ್ತೆ ಈ ಕಡೆ ನೋಡ್ತೀರಾ ಅಂದ್ರೆ ನೆಕ್ ಕಾನ್ಸೆಪ್ಟ್ ನೋಡಿ. ನೆಕ್ ಅಲ್ಲಿ ಆಲ್ ಓವರ್ ಡೈಮಂಡ್ ವರ್ಕ್, ಮತ್ತೆ ಪೀಸ್ದು ಗೆಟಪ್ ನೋಡಿ. ಮತ್ತೆ ದುಪಟ್ಟ ಕೂಡ ನೀವು ನೋಡ್ತೀರಾ ಅಂದ್ರೆ ಫುಲ್ ಹೆವಿ ವರ್ಕ್ ಅಲ್ಲಿ ದುಪಟ್ಟ ಇದಾವೆ. ಆ ತರ ಬುಟಿಕ್ ಮತ್ತೆ ಡಿಸೈನರ್ ಕಾನ್ಸೆಪ್ಟ್ ನಿಮ್ಗೆ ನ್ಯೂ ನ್ಯೂ ಫ್ಯಾಬ್ರಿಕ್ ಅಲ್ಲಿ. ಒಂದ್ ಫ್ಯಾಬ್ರಿಕ್ ಲಾಸ್ಟ್ ಇಯರ್ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇತ್ತು ಸರ್, ಜಿಮಿಚು, ಸಿಮ್ಮರ್, ಆ ತರ ಫ್ಯಾಬ್ರಿಕ್ ತಗೊಂಡ್ ಬಂದು. ಬಟ್ ಆ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ ರೆಗ್ಯುಲರ್ ವೇರ್, ಜರ್ಕನ್ ವೇರ್ ಆ ತರ ಪ್ರಾಡಕ್ಟ್ಸ್ ತೋರಿಸಿರೋದು. ಬಟ್ ಜಿಮಿಚು ಅಲ್ಲಿ ಹ್ಯಾಂಡ್ ವರ್ಕ್ ನೋಡ್ಬೇಕಾಗಿದೆ. ಎಲ್ಲಿ ಬರ್ಬೇಕು? Ajit Zone ಬರ್ಬೇಕು. ಯಾಕೆ ಒಂದೇ ಫ್ಯಾಕ್ಟ್ರಿ ಇರೋದು ಜಿಮಿಚು ಮೇಲೆ. ಆ ತರ ಡಿಸೈನ್ಸ್ ಮತ್ತೆ ಆ ತರ ಪೀಸಸ್ ಎಲ್ಲ ಯಾರು ಕೊಡ್ತಾರೆ ನಿಮ್ಗೆ? Ajit Zone ಕೊಡ್ತಾರೆ. ಯಾಕೆ ಓನ್ಲಿ ಫಾರ್ ಟ್ರೆಡಿಷನಲ್ ಮತ್ತೆ ಬುಟಿಕ್ ಟೇಸ್ಟ್ ಅಲ್ಲಿ ಐಟಮ್ಗಳು ಇರೋದು. ಅದು ಎಲ್ಲ ಹೆವಿ ಪ್ಯಾಟರ್ನ್ ಅಲ್ಲಿ ಏನ್ ಏನ್ ಸಿಗ್ತಾ ಇದಾವೆ, new new concept, designer concept. ಅದು ಶರಾರ ನೋಡಿ, Only for designer concept. ನೀವು ಡಿಸೈನರ್ ಮತ್ತು ಬುಟಿಕ್ ಟೇಸ್ಟ್ ಅಲ್ಲಿ ಹೋಗ್ಬೇಕಾಗಿದೆ, Ajit Zone ಬರಬೇಕು. ಆ ವಿಡಿಯೋ ಎಲ್ಲ ಇಷ್ಟ ಆಗಿದೆ, ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಬಟ್ ಇನ್ನು ಆ ವಿಡಿಯೋಲಿ ನಿಮಗೆ ಆ ಥರ ವೈಟ್ ಬುಲ್ಬುಲ್ ಹೇಳ್ಬೋದು, ಏನು ನಿಮ್ಗೆ ಏನ್ ಹೆಸರು ಬೇಕಾಗಿದೆ ಆ ಥರ ಪ್ಯಾಟರ್ನ್ಸ್, ಆ ಥರ ಡಿಸೈನ್ಸ್ ಇನ್ನೂ ತೋರಿಸಿಲ್ಲ. ಅದು ಎಲ್ಲ ನೋಡ್ಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.